ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlog ಚಾನಲ್ನ ಯಶು ಆಚಾರ್ಯ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನ್ಯೂ ಇಯರ್ ವ್ಲಾಗ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಮೈಸೂರಲ್ಲಿ ಇರೋದ್ರಿಂದ ತುಂಬ ವೀಡಿಯೋಗಳನ್ನು ಮಾಡಿದ್ದೆ, ಹಾಗೆ ನ್ಯೂ ಇಯರ್ಗೂ ಕೂಡ ವೀಡಿಯೋ ಮಾಡಿದ್ದೆ. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ. ನಮ್ಮ ಮನೆಯಿಂದ ನಾವು ನ್ಯೂ ಇಯರ್ನ ಅರಮನೆ ಹತ್ರ ಸೆಲೆಬ್ರೇಟ್ ಮಾಡೋಣ ಅಂತ ಹೋದ್ವಿ. ಹಾಗೆ ಹೋಗುವಾಗ ಪೋರಾ ಮಾಲ್ ನಮ್ಮ ಮನೆ ಪಕ್ಕದಲ್ಲೇ ಇದೆ. ಇವಾಗ ಅದರ ಹೆಸರು ನೆಕ್ಸಸ್ ಏನೋ ಅಂತ ಚೇಂಜ್ ಆಗಿದೆ. ಬಟ್ ಆ ಮಾಲ್ನು ಕೂಡ ನಿಮ್ಗೆ ತೋರಿಸೋಣ ಅಂತ ಹಾಗೆ ವಿಡಿಯೋ ಮಾಡಿಕೊಂಡೆ. ಹಾಗೆ ಅರಮನೆ ಹತ್ರ ಹಾಗೆ ಮುಂದೆ ಹೋದ್ವಿ. ಪ್ರತಿ ವರ್ಷವೂ ಅರಮನೆ ಹತ್ರ ನ್ಯೂ ಇಯರ್ಗೆ 12 ಗಂಟೆಗೆ ಲೈಟೆಲ್ಲ ಹಾಕಿ ಪಟಾಕಿ ಎಲ್ಲ ಹೊಡಿತಾರೆ. ಹಾಗಾಗಿ ಈ ವರ್ಷ ನಾನು ಮೈಸೂರಲ್ಲೇ ಇರೋದ್ರಿಂದ ಹೋಗಿ ನೋಡೋಣ ಅಂತ ಹೋದ್ವಿ. ಬಟ್ ಈ ವರ್ಷ ಯಾವುದೇ new year celebration ಇರಲಿಲ್ಲ ಅರಮನೆ ಹತ್ರ. ಯಾಕಂದರೆ ಮನಮೋಹನ್ ಸಿಂಗ್ ಅವರು ಡೆತ್ ಆಗಿರೋದ್ರಿಂದ ಯಾವುದೇ ಗೌರ್ಮೆಂಟ್ ಫಂಕ್ಷನ್ನು ಅಥವಾ ಸೆಲೆಬ್ರೇಷನ್ ಎಲ್ಲ ಸ್ಟಾಪ್ ಮಾಡಿದರು. ಹಾಗಾಗಿ ನ್ಯೂ ಇಯರಿಗೆ ಅರಮನೆ ಹತ್ರ ಯಾವುದೇ ಲೈಟಿಂಗು ಹಾಗೆ ಪಟಾಕಿಗಳು ಇರಲಿಲ್ಲ. ಪೊಲೀಸರು ಸುಮ್ಮನೆ ಎಲ್ಲ ಹೋಗಿ ಹೋಗಿ ಅಂತ ಎಲ್ರಿಗೂ ಓಡಿಸ್ತಾಯಿದ್ರು. ನಾವು ಬಂದಿದ್ವಲ್ಲ 12 ಗಂಟೆಗೆ, ಹಾಗೆ ಸುಮ್ಮನೆ ಆ ಕಡೆ ಎಲ್ಲ ಸುತ್ತಾಡಿಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲೆಲ್ಲ ಸುತ್ತಾಡಿಕೊಂಡು ವೀಡಿಯೋ ಮಾಡ್ಕೊಂಡು ಬಂದ್ವಿ. ಅಲ್ಲೆಲ್ಲೂ ಜಾಸ್ತಿ ನಿಲ್ಲೋಕ್ಕೆ ಕೊಡ್ತಿರ್ಲಿಲ್ಲ ಪೊಲೀಸರು. New year celebration ಇಲ್ಲ, ಪಟಾಕಿ ಹೊಡೆಯಲ್ಲ, ಎಲ್ಲ ಹೋಗಿ ಲೈಟಿಂಗ್ ಇಲ್ಲ ಅಂತ ಎಲ್ರಿಗೂ ಅನೌನ್ಸ್ಮೆಂಟ್ ಮಾಡಿ ಓಡಿಸ್ತಾಯಿದ್ರು. ನಾವು ಹಾಗೆ ಸುಮ್ಮನೆ ಬಂದ್ವಿ, ಎಲ್ಲಾದರೂ ಕಾಫಿ ಅಥವಾ ಟೀ ಸಿಗತ್ತಾ ನೋಡೋಣ, ಕುಡ್ಕೊಂಡು ಹೋಗೋಣ ಅಂತ ಸೀದಾ ಬಂದ್ವಿ.
ಬರ್ತಾನೆ ಎಲ್ಲೂ ಸಿಕ್ಕಿಲ್ಲ, ಎಲ್ಲ ಕಡೆಗೂ ಕ್ಲೋಸ್ ಆಗಿತ್ತು. ತುಂಬ ಬೇಜಾರಾಯಿತು. ಲೈಟಿಂಗು ನೋಡೋಕ್ಕೆ ಸಿಗಲಿಲ್ಲ, ಎಲ್ಲೂ ಕಾಫಿನೂ ಸಿಗಲಿಲ್ಲ ಅಂತ ಹಾಗೆ ಸುಮ್ಮನೆ ಬಂದ್ವಿ. Mysore ನೈಟ್ ಹೊತ್ತು ಯಾರು ನೋಡಿಲ್ಲ ಅವರಿಗೆಲ್ಲ ತೋರಿಸೋಣ ಅಂತ ಹಾಗೆ ಸುಮ್ಮನೆ ವೀಡಿಯೋ ಮಾಡಿದೆ. ಮೈಸೂರಲ್ಲಂತೂ ಸಿಟಿಯಲ್ಲಿ ಎಲ್ಲ ಸರ್ಕಲ್ಲು ಒಂದೇ ಥರ ಕಾಣಿಸುತ್ತೆ, ಆದರೆ ಎಲ್ಲ ಬೇರೆ ಬೇರೆ ಸರ್ಕಲ್ಗಳು ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ನಾವು ದೊಡ್ಡ ಚರ್ಚ್ ಹತ್ರ ಹೋಗೋಣ ಅಂದ್ಕೊಂಡ್ವಿ. ದೊಡ್ಡ ಚರ್ಚ್ ಹತ್ರನೂ ಕೂಡ ಅದು ಗೌರ್ಮೆಂಟ್ ಅಂಡರ್ದಲ್ಲೇ ಬರೋದ್ರಿಂದ ಅಲ್ಲೂ ಕೂಡ new year celebration ಇರಲಿಲ್ಲ. ಹಾಗೆ ಬರ್ತಾಯಿದ್ವಿ. ಬರುವಾಗ ಅಲ್ಲೇ ನಮಗೆ ಒಂದು ಚರ್ಚ್ ಕಾಣಿಸ್ತು. ನಾವು ಬರೋ ರೋಡಲ್ಲೇ ಒಂದು ಚರ್ಚ್ ಕಾಣಿಸ್ತು. ಅಲ್ಲಿ ಫುಲ್ ಲೈಟಿಂಗ್ ಎಲ್ಲ ಹಾಕಿ ಪಟಾಕಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದರು. ಅಲ್ಲೇ ಸ್ವಲ್ಪ ಚೆನ್ನಾಗಿತ್ತು. ಅಲ್ಲೇ ಸ್ವಲ್ಪ ಎಲ್ಲ ವೀಡಿಯೋ ಎಲ್ಲ ಮಾಡಿದ್ದೀನಿ. ಆ ಫುಟೇಜ್ ಕೂಡ ನಿಮಗೆ ಮುಂದೆ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟಾಗಿದೆ, ಆದರೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ಗೆ happy new year ಅಂತ ಹೇಳ್ತಾ ಇದ್ದೀನಿ.